Hi friends, welcome back to my channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಆಸೆ ಎಪಿಸೋಡ್ನಲ್ಲಿ ಏನಾಗುತ್ತೆ ಅಂದರೆ, ಸೂರ್ಯ ಮೀನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಎಲ್ಲರೂ ಹೊರಗಡೆ ಕರ್ಕೊಂಬರ್ತಾನೆ. ಅಂಗಡಿನ ತೋರಿಸ್ತಾನೆ. ಆವಾಗ ಮೀನಿಗೆ ತುಂಬ ಖುಷಿ ಆಗುತ್ತೆ. ಆವಾಗ ರಂಗನಾಥ್, ಸಕ್ಕರೆ ಬೈಲು ಶಾಂತಮ್ಮನ ಹೂವಿನ ಅಂಗಡಿ ಇದೇನೆ ಶಾಂತಿ, ನೀನು ಯಾವಾಗಲೇ ಹೂವಿನ ವ್ಯಾಪಾರ ಸ್ಟಾರ್ಟ್ ಮಾಡಿದೆ ಅನ್ ಅಂತ ಕೇಳ್ತಾರೆ. ಆವಾಗ ಶಾಂತಿ, ಅಯ್ಯೋ ನಂಗೆ ಗೊತ್ತಿಲ್ಲಪ್ಪ, ಇದಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತಾರೆ. ಆವಾಗ ಸೂರ್ಯ, ಅಪ್ಪ ಇದು ಮೀನಿಗೋಸ್ಕರ ಮಾಡಿರೋದು ಅಂತ ಹೇಳ್ತಾನೆ. ರವಿಗೂ ಖುಷಿಯಾಗುತ್ತೆ, ಅತ್ತಿಗೆ ನಿಮ್ಮ ಹೆಸರಲ್ಲಿ ಹೂವಿನ ಅಂಗಡಿ ಓಪನ್ ಆಗಿದೆಯಾ ಅಂತ. ಅಷ್ಟರಲ್ಲಿ ಮನೋಜ್ ಎತ್ಕೊಂಡು, ಇದು ಪ್ರೊಪ್ರೈಟ್ರು ಮೀನಾ ಅಂತ ಹಾಕಿದೆಯಲ್ಲೋ, ಗಂಡಸಾದರೆ ಪ್ರೊಪ್ರೈಟ್ರ್ ಅಂತ ಹಾಕಬೇಕು, ಹೆಂಗಸರಿಗೆ ಪ್ರೊಪ್ರೈಟ್ರೆಸ್ ಅಂತ ಹಾಕಬೇಕು ಅಂತ ಹೇಳ್ತಾನೆ. ಏ ಪೆಂಗೆ, ಎಲ್ಲಿ ಹೋದ್ರೂ ತಿದ್ದೋದೇ ಮಾಡ್ತೀಯಲ್ಲೋ, ಖುಷಿ ಪಡೋ ಖುಷಿ ಪಡೋ ವಿಚಾರದಲ್ಲೂ ಕೊಂಕು ಹುಡುಕ್ತೀಯಲ್ಲೋ ಅಂತ ಸೂರ್ಯ ಹೇಳ್ತಾನೆ. ಆವಾಗ ರಂಗನಾಥ್, ನಂಗಂತೂ ತುಂಬ ಖುಷಿ ಆಯಿತು ಅಂತ ಹೇಳ್ತಾರೆ. ಸೂರ್ಯ ಇದ್ಕೊಂಡು ಮೀನಿಗೆ, ಇಷ್ಟು ದಿನ ಹೇಳ್ತಿದ್ದೆ ಮನೆಯಲ್ಲೇ ಮುಸ್ರೆ ತಿಕ್ಕಬೇಕು, ನನಗೆ ಏನೂ ಬರಲ್ಲ ಅಂತ, ಇವಾಗ ನೋಡು ಈ ವಟಾರದಲ್ಲಿ ನಿನಗಿಂತ ಫಾಸ್ಟಾಗಿ ಹೂ ಕಟ್ಟೋರು ಯಾರಿದ್ದಾರೆ, ನಿನ್ನ ಟ್ಯಾಲೆಂಟ್ ನಿನ್ನಲ್ಲೇ ಇದೆ, ಅದನ್ನು ನಾವು ನೋ ಗುರುತಿಸ್ಬೇಕು. ಇವಾಗ ನಿಂದೇ ಸ್ವಂತ ಅಂಗಡಿ ಇದೆ, ನೀನು ಕೆಲಸ ಮಾಡೋಳಾಗಿದೆಯಾ ಅಂತ ಸೂರ್ಯ ಮೀನಿಗೆ ಹೇಳ್ತಾನೆ. ಸೂರ್ಯ ಮೀನಿಗೆ ತುಂಬ ಖುಷಿ ಆಗುತ್ತೆ. ಈ ಅಂಗಡಿ ಓನರ್ ನೀನೇ, ನಾನು ಇನ್ಮೇಲೆ ನಿನ್ನನ್ನು ಓನರ್ ಅಮ್ಮ ಅಂತಲೇ ಕರೆಯೋದು ಅಂತ ಸೂರ್ಯ ಮೀನಂಗೆ ಹೇಳ್ತಾನೆ. ಮೀನಂಗೆ ತುಂಬ ಖುಷಿಯಾಗುತ್ತೆ. ಆಗ ಮೀನಾ ಅವರ ಅಮ್ಮ ಇದ್ಕೊಂಡು, ಹೌದಮ್ಮ ನಿಂಗೋಸ್ಕರ ಅವರು ಇಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಬೆಳಿಗ್ಗೆನೇ ನಮ್ಮನ್ನೆಲ್ಲ ಇಲ್ಲಿ ಕರ್ಕೊಂಡು ಬಂದರು, ನಮಗೂ ಏನು ಅಂತ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ. ಆವಾಗ ಸೂರ್ಯನ ಫ್ರೆಂಡ್ ಇದ್ಕೊಂಡು, ಈ ಗಾಡಿ ನಮ್ಮ ಶೆಡ್ಡಲ್ಲಿ ಬಿದ್ಕೊಂಡಿತ್ತು ಹಳೆ ಗಾಡಿ, ಇದನ್ನು ರೆಡಿ ಮಾಡಿಬಿಟ್ಟು ತಂದು ಇಲ್ಲಿ ಇಡಬೇಕು ಅಂತ ಆರ್ಡ್ರ್ ಮಾಡಿದ್ದ ಸೂರ್ಯ, ಇವಾಗ ನೋಡಿದರೆ ಇಷ್ಟು ಚೆನ್ನಾಗೆಲ್ಲ ರೆ ಪ್ಲ್ಯಾನ್ ಮಾಡಿದ್ದಾನೆ ಅಂತ ಹೇಳ್ತಾನೆ. ಅವಾಗ ಮೀನಂಗೆ ತುಂಬ ಖುಷಿಯಾಗಿ ಕಣ್ಣಲ್ಲಿ ನೀರು ಬರುತ್ತೆ. ಅಯ್ಯೋ ಅಳ್ತಾ ನಿಂತಿರ್ತೀಯ, ಒಂದು ರೌಂಡ್ ಗಾಡಿನ ನೋಡ್ಕೊಂಬಾ ಅಂತ ಹೇಳಿ ಕಳಿಸ್ತಾನೆ. ಮೀನ ಹೋಗಿ ಗಾಡಿ ಹತ್ರ ಎಲ್ಲ ನಿಂತ್ಕೊಂಡು ನೋಡ್ತಾ ಖುಷಿಯಾಗಿರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಇದ್ಕೊಂಡು, ಏನಿದು ಮನೋಜ್, ಮನ ಮನೆ ಮುಂದೆ ಫ್ಲವರ್ ಸ್ಟಾಲು ಅಂತ ಕೇಳ್ತಾಳೆ. ಆವಾಗ ಮನೋಜ್, ಬಿಡು ರೋಹಿಣಿ, ಇದು ಆಫ್ಟರ್ ಆಲ್ ಫ್ಲವರ್ ಸ್ಟಾಲ್ ಅಷ್ಟೇ, ನಿಂದು ಸ್ವಂತ ಪಾರ್ಲರು, ದೊಡ್ಡ ಪಾರ್ಲರು, ಅದ್ರ ಮುಂದೆ ಇದೇನೂ ಇಲ್ಲ ಅಂತ ಮನೋಜ ಹೇಳ್ತಾನೆ. ಆವಾಗ ರೋಹಿಣಿ ಮನಸ್ಸಲ್ಲೇ, ಇದು ಚಿಕ್ಕದಾದರೂ ಇದಕ್ಕೆ ಓನರ್ ಮೀನಾನೇ, ಆದರೆ ನಾನಲ್ಲಿ ಕೆಲಸದವಳು ಅಂತ ಮನಸ್ಸಲ್ಲೇ ಅಂದ್ಕೊತಿರ್ತಾಳೆ. ಆವಾಗ ಶಾಂತಿ ಇತ್ಕೊಂಡು, ರೀ ಏನ್ರಿ ಇದು, ಮನೆ ಮುಂದೆ ಹೇಳ್ದೆ ಕೇಳದೆ ಹೂವಿನ ಅಂಗಡಿ ಇಟ್ಟಿದ್ದಾರೆ ಅಂತ ಕೋಪ ಮಾಡ್ಕೊತಾಳೆ. ಆವಾಗ ರಂಗನಾಥ್, ಏನಾಯಿತು ಬಿಡೆ, ಈ ಮನೆ ಸೂರ್ಯಂಗೂ ಸೇರಿದ್ದು, ಅವನು ಈ ಮನೆ ಮಗ ಅಲ್ವೇನೆ, ಅವನ ಹೆಂಡ್ತಿಗೆ ಪಾಪ ಹೂವಿನ ಅಂಗಡಿ ಹಾಕ್ಕೊಟ್ಟಿದ್ದಾನೆ, ಮೀನಂಗೂ ಹೂ ಕಟ್ಟೋಕೆ ಚೆನ್ನಾಗಿ ಬರುತ್ತೆ, ಹಾಕಿದ್ದಾರೆ ಬಿಡೆ ಅಂತ ಹೇಳ್ ಹೇಳ್ತಾನೆ. ಆವಾಗ ಅದಲ್ಲ ರೀ, ನನ್ನ ಹೆಸ್ರು ಯಾಕೆ ಇಟ್ರಿ ಇಟ್ಟಿದ್ದಾರೆ ಅಂತ ಕೇಳ್ತಾಳೆ ಶಾಂತಿ. ಅವಳು ಪಾರ್ಲರ್ಗೆ ನಿನ್ನ ಹೆಸ್ರು ಇಟ್ಟಿಲ್ವೇನೆ, ಹಾಗೆ ಇವನು ಇಟ್ಟಿದ್ದಾನೆ ಬಿಡು, ಖುಷಿ ಪಡು ಅಂತ ರಂಗನಾಥ್ ಹೇಳ್ತಾನೆ. ಮೀನವರಮ್ಮ ರಂಗನಾಥ್ ಹತ್ರ ಹೇಳ್ತಿರ್ತಾರೆ, ಮೀನಂಗೆ ತುಂಬ ಓದ್ಸೋಕ್ಕಾಗಿಲ್ಲ, ತುಂಬ ಬಡತನ ಇತ್ತು, ಅವಳು ಎಲ್ಲೂ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ತನ್ನ ಕಾಲ ಮೇಲೆ ತಾನು ನಿಲ್ಲಕ್ಕಾಗಲ್ಲ ಅಂತ ತುಂಬ ಬೇಜಾರಿತ್ತು. ಆದರೆ ಈಗ ಸೂರ್ಯನಿಂದ ಅವಳೊಂದು ಹೂವಿನ ಅಂಗಡಿ ಇಟ್ಕೊಳ್ಳೋಂಗಾಯ್ತು ಅಂತ ಮೀನವರಮ್ಮ ತುಂಬ ಖುಷಿ ಪಡ್ತಾರೆ.
ಆವಾಗ ರಂಗನಾಥ್ ಹೇಳ್ತಾನೆ, ಯಾಕಮ್ಮ ಹಂಗೊಂದು ಓದ್ತೀರ, ಓದ್ತಿಲ್ಲ ಅಂದರೆ ಏನಾಯಿತು, ಅವಳ ಟ್ಯಾಲೆಂಟಿಂದ ಅವಳಿಗೆ ಬರೋ ಕೆಲಸದಿಂದನೇ, ಹೂ ಕಟ್ಟೋ ಕೆಲಸದಿಂದನೇ ಈಗ ಅವಳು ಆ ಅಂಗಡಿ ಓನರ್ ಆಗಿದ್ದಾಳೆ, ಅದಕ್ಕೆ ನೀವು ಖುಷಿ ಪಡಿ ಅಂತ ಹೇಳ್ತಾರೆ. ಅದು ಹೌದು ಅಂತಾರೆ ಹೇಳ್ತಾರೆ. ಆವಾಗ ಮೀನನ್ ಫ್ರೆಂಡ್ಸ್ ಎಲ್ಲ ಬಂದಿದ್ರಲ್ಲ, ಅವರು ಹೇಳ್ತಾರೆ, ಮೀನಾ ನಿಂಗೆ ಗೊತ್ತಿಲ್ಲದೇ ನಿನ್ನ ಗಂಡ ನಿನ್ನ ಮನಸ್ಸಲ್ಲಿರೋದನ್ನೆಲ್ಲ ಮಾಡಿದ್ದಾನೆ ಅಂದರೆ, ನಿನ್ನ ಆಸೆ ಎಲ್ಲ ಪೂರೈಸಿದ್ದಾನೆ ಅಂದರೆ ಇಂಥ ಗಂಡನ ಪಡೆಯೋಕ್ಕೆ ತುಂಬ ಅದೃಷ್ಟ ಮಾಡಿದ್ಯಮ್ಮ ಅಂತ ಮೀನಂಗೆ ಹೇಳ್ತಾರೆ. ಮೀನಂಗೂ ಖುಷಿ ಆಗುತ್ತೆ. ರವಿ ಶ್ರುತಿ ಹತ್ರ ಹೇಳ್ತಾನೆ, ನೋಡು ಶ್ರುತಿ, ಅತ್ತಿಗೆಗೋಸ್ಕರ ಅಣ್ಣ ಸ್ವಂತ ಒಂದು ಅಂಗಡಿ ಹಾಕಿ ಕೊಟ್ಟಿದ್ದಾನೆ, ಈಗಲಾದ್ರೂ ಗೊತ್ತಾಯ್ತಾ ಸೂರ್ಯ ಅತ್ತಿಗೆನ ಎಷ್ಟು ಪ್ರೀತಿ ಮಾಡ್ತಾನೆ ಅಂತ, ಅದೆಲ್ಲ ಇಲ್ಲಿ ಇಲ್ದಿದ್ರೆ ಈ ಥರ ಎಲ್ಲ ಮಾಡ್ತಿದ್ನಾ ಅಂತ ಶ್ರುತಿಗೆ ಕೇಳ್ತಾನೆ. ಆವಾಗ ಶ್ರುತಿ ಹೇಳ್ತಾಳೆ, ಇಲ್ಲ ರವಿ, ಸಮಥಿಂಗ್ is fishy, ಇದ್ರ ಹಿಂದೆ ಬೇರೆನೇ ಉದ್ದೇಶ ಇದೆ, ಸೂರ್ಯವನು ಸೂರ್ಯವರು ಬೇರೆನೇ ಉದ್ದೇಶ ಇಟ್ಕೊಂಡು ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿದ್ದವರೆಲ್ಲ ರಾಹುಕಾಲ ಮೀರುತ್ತೆ ಅಪ್ಪ, ಶಾಪ್ ಓಪನ್ ಮಾಡಿಸು ಅಂತ ಸೂರ್ಯಂಗೆ ಹೇಳ್ತಾರೆ. ಹೌದಲ್ವಾ, ಬನ್ನಿ ಬನ್ನಿ ಎಲ್ಲರೂ ಶಾಪ್ ಓಪನ್ ಮಾಡೋಣ ಅಂತ ಹೇಳ್ತಾನೆ. ಆವಾಗ ಸೂರ್ಯ ಹೇಳ್ತಾನೆ, ಈ ಶಾಪ್ ಯಾರು ಓಪನ್ ಮಾಡ್ತಾರೆ ಅಂತ ಹೇಳಿ ನೋಡೋಣ ಅಂತ ಗೆಸ್ ಹೇಳ್ತಾನೆ. ಆವಾಗ ರವಿ ಇತ್ಕೊಂಡು, ಇನ್ಯಾರು, ಮನೆ ಹಿರಿಯವರು ಅಪ್ಪ, ಅಪ್ಪನೇ ಓಪನ್ ಮಾಡ್ತಾರೆ ಅಂತ. ಇಲ್ಲ ಅಂತ ಹೇಳ್ತಾನೆ ಸೂರ್ಯ. ಹಾಗಾದರೆ ಅಮ್ಮ, ಅಮ್ಮನ ಹೆಸರಲ್ಲಿದೆ, ಅಮ್ಮನೇ ಮಾಡ್ತಾರೆ ಅಂತ ಮನೋಜ ಹೇಳ್ತಾನೆ. ಅವರು ಅಲ್ಲ ಅಂತ ಹೇಳ್ತಾನೆ. ಆವಾಗ ಇನ್ಯಾರು ಅಂತ ಕೇಳ್ತಾನೆ. ಆವಾಗ ಈ ಮನೆ ಕಿರಿ ಸೊಸೆ ಶ್ರುತಿ ಅಂತ ಹೇಳ್ತಾರೆ. ಆವಾಗ ಅಲ್ಲಿದ್ದವರಿಗೆಲ್ಲ ಶಾಕ್ ಆಗುತ್ತೆ. ಶ್ರುತಿ ನಾನಾ ಅಂತ ಕೇಳ್ತಾರೆ. ರವಿ ಅಪ್ಪ ಇದ್ದಾರೆ, ಅಮ್ಮ ಇದ್ದಾರೆ, ಶ್ರುತಿ ಹತ್ರ ಯಾಕೋ ಕ ಶಾಪ್ ಓಪನ್ ಮಾಡಿಸ್ತೀಯ ಅಂತ ಕೇಳ್ತಾನೆ. ಇವರೇ ಅಲ್ವಾ ಮಹಾತಾಯಿ ಹೇಳಿದ್ದು, ಯಾರು ಯಾವ ಕೆಲಸನೂ ಬಿಟ್ಟಿಯಾಗಿ ಮಾಡಬಾರ್ದು, ಎಲ್ಲ ಕೆಲಸಕ್ಕೂ ಅದಕ್ಕೊಂದು ಯೋಗ್ಯತೆ ಇರುತ್ತೆ ಅಂತ ಹೇಳಿದ್ದು, ಇವಳು ನಂಗೆ ನಿನ್ನೆ ಹೇಳ್ತಾ ಇದ್ಲು. ಅದಕ್ಕೋಸ್ಕರ ಮೀನಂಗೆ ಹೂ ಬಗ್ಗೆ ಎಲ್ಲ ಗೊತ್ತು, ಚೆನ್ನಾಗಿ ಹೂ ಕೊಡ್ತಾಳೆ, ಅದಕ್ಕೋಸ್ಕರ ಅವಳಿಗೆ ಶಾಪ್ ಹಾಕ್ಕೊಟ್ಟಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಮೀನಂಗೆ ಖುಷಿ ಆಗುತ್ತೆ. ಅದಕ್ಕೆ ಇವಾಗ ಶ್ರುತಿನೇ ಈ ಅಂಗಡಿನ ಓಪನ್ ಮಾಡಬೇಕು ಅಂತ ಸೂರ್ಯ ಹೇಳ್ತಾನೆ. ಆವಾಗ ಶ್ರುತಿ, ಹಿರಿಯವರೆಲ್ಲ ಇದ್ದಾಗ ನಾನು ಓಪನ್ ಮಾಡೋದು ಸರಿಯಲ್ಲ ರವಿ, ನಾನು ಮಾಡಲ್ಲ ಅಂತ ಹೇಳ್ತಾನೆ. ಆಗ ರವಿ ಇತ್ಕೊಂಡು, ಅವನು ಅಷ್ಟು ಹೇಳ್ತಿದ್ದಾನಲ್ಲ ಮಾಡು ಅಂತ. ರಂಗನಾಥು ಹೇಳ್ತಾರೆ, ಪರವಾಗಿಲ್ಲ ಹೋಗಮ್ಮ, ಒಳ್ಳೆ ಕೆಲಸನೇ ತಾನೆ, ನಿನ್ನಿಂದನೇ ಶುರುವಾಗಲಿ ಅಂತ ಶ್ರುತಿಗೆ ಹೇಳ್ತಾರೆ. ಆವಾಗ ಶ್ರುತಿ ಬಂದು ರಿಬ್ಬನ್ ಕಟ್ ಮಾಡ್ತಾಳೆ. ಆವಾಗ ಎಲ್ಲರೂ ಕ್ಲ್ಯಾಪ್ ಮಾಡಿ ಖುಷಿ ಪಡ್ತಾರೆ. ಏ ಮೀನಾ, ಇನ್ನೂ ಇಲ್ಲೇ ನಿಂತಿದ್ಯಲ್ಲೇ, ಓನರ್ ಸೀಟಿಗೆ ಹೋಗೆ ಅಂತ ಸೂರ್ಯ ಮೀನಿಗೆ ಹೇಳ್ತಾನೆ. ಆವಾಗ ಮೀನಾ ಇತ್ಕೊಂಡು, ಮಾ ಇರೀರಿ, ಅತ್ತೆ ಮಾವನ ಆಶೀರ್ವಾದ ತಗೊಳ್ಳೋಣ ಅಂತ ಹೋಗಿ, ಮಾವ ನಿಮ್ಮ ಮಗ ನನಗೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲಿ ಅಂತ ಈ ಅಂಗಡಿ ಇಟ್ಕೊಟ್ಟಿದ್ದಾರೆ, ನನ್ನ ಕನಸಲ್ಲೂ ಎಣಿಸಿರಲಿಲ್ಲ ನಾನೊಂದು ಅಂಗಡಿ ಓನರ್ ಆಗ್ತೀನಿ ಅಂತ, ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು ಅಂತ ಸೂರ್ಯ ಮತ್ತು ಮೀನಾ ಇಬ್ಬರು ಕಾಲಿಗೆ ಬೀಳ್ತಾರೆ. ರಂಗನಾಥ್ ಮತ್ತು ಶಾಂತಿ ಇಬ್ಬರು ಆಶೀರ್ವಾದ ಮಾಡ್ತಾರೆ. ಈ ಕಡೆ ಸೂರ್ಯ ರಂಗನಾಥ್ ಅವ್ರಿಗೆ, ಅಪ್ಪ ಮೊದಲನೇ ಬೋಣಿ ನಿನ್ನಿಂದನೇ ಆಗಬೇಕು ಅಂತ ಹೇಳ್ತಾರೆ. ಅವಾಗ ನನಗೆ ಯಾಕಪ್ಪ, ನೀನೇ ಮಾಡು ಅಂತ ಹೇಳ್ತಾರೆ. ಇಲ್ಲಪ್ಪ, ಈ ಮನೆ ದೇವರು ನೀವು, ನಿಮ್ಮಿಂದನೇ ಆಗಬೇಕು, ನಿಮ್ಮಿಂದ ನೂರು ರೂಪಾಯಿ ಆಗಿರೋದು ನೂರು ಕೋಟಿ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ಇನ್ನೂರು ರೂಪಾಯಿ ಕೊಡೋಕೆ ಬರ್ತಾನೆ ರಂಗನಾಥ್ಗೆ, ಬೇಡಪ್ಪ ನಿನ್ನ ಖರ್ಚಿಗೆ ಇಟ್ಕೊ ಅಂತ ಹೇಳಿ ರಂಗನಾಥ್ ಅವ್ರ ಪರ್ಸಲ್ಲಿರೋ ದುಡ್ಡನ್ನು ತೆಗೆದು ಮೀನನ ಹತ್ರ ಬೋಣಿ ಮಾಡಿ ಹೂ ತೊಗೋತಾರೆ. ಹೂ ತೊಗೊಂಡು, ಅಪ್ಪ ಈ ಸಕ್ಕರೆ ಹೂ ಸಕ್ಕರೆ ಕೊಡಪ್ಪ ಅಂತ ಹೇಳ್ತಾನೆ. ರಂಗನಾಥ್ ಅವರು ಸಕ್ಕರೆ ಸಕ್ಕರೆ ಕೈ ಕೊಟ್ಟು, ತಗೋ ನೀನು ಮುಡ್ಕೋ, ನಿನ್ನ ಸೊಸೆದಿರಿಗೂ ಕೊಡು ಅಂತ ಹೇಳ್ತಾರೆ. ನಿನ್ನ ವ್ಯಾಪಾರ ತುಂಬ ಚೆನ್ನಾಗಾಗಲಿ ಅಮ್ಮ ಅಂತ ರಂಗನಾಥ್ ಆಶೀರ್ವಾದ ಮಾಡ್ತಾರೆ ಮೀನಿಗೆ.
ಈ ಕಡೆ ರೋಹಿಣಿ ಮನಸ್ಸಲ್ಲೇ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾ ಇರ್ತಾಳೆ. ಇವಳ್ದು ಅಂಗಡಿ ಸಣ್ಣದಾದರೂ ಇವಳೇ ಓನರು, ಆದರೆ ನಾನು ಪಾರ್ಲರಲ್ಲಿ ಕೆಲಸ ಮಾಡುವಳು. ಇದೇನಾದರೂ ಅತ್ತೆ ಗೊತ್ತಾದರೆ ಅತ್ತೆ ನನ್ನನ್ನು ಯಾವ ಥರ ನೋಡ್ಕೋಬೋದು? ಈಗ ಮೀನಾ ಮನೆ ಕೆಲಸ ಮಾಡೋ ಥರ ನನ್ನನ್ನು ಮನೆ ಕೆಲಸ ಮಾಡೋಕೆ ಹೇಳಿಬಿಟ್ರೆ ಅಥವಾ ನನ್ನನ್ನು ಅತ್ತೆ ನೆಗ್ಲೆಕ್ಟ್ ಮಾಡಿಬಿಟ್ರೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ.